ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ.
ಬಂಗಾರ ಓ ಏನಾಗತ್ತಾನ ಕಳ್ಳ, ನಡಿಯಪ್ಪ ನಮ್ಮೂರಿಗೆ ಹೋಗುನು, ಅಮ್ಮನ ಮನ್ಯಾಗ ಇದ್ದಿದ್ದ ಸಾಕು, ನಡಿ ಹೋಗುನು.
ಯಮ್ಮ, ನೀ ಊರಿಗೆ ಹೊಂಟಿ?
ಹ್ಞೂ ನಾವ ಊರಿಗೆ ಹೋಗ್ತೀನಿ, ಎಷ್ಟು ದಿನ ಅಂತಿರೋದು. ಹಾಂ ಹೊಕ್ಕಿನಿ ಇನ್ನ ಗಾ ಮತ್ತು ಹುಡುಗರ್ನ ಹೆಸರು ಪಸರು ಇಡೋದು ಎಲ್ಲ ಐತಲ್ಲ, ಅಲ್ಲಿ ಹೋಗಿ ಒಂದಿಟ್ಟು ಇದನ್ನ ಮಾಡ್ಬೇಕು. ಅಲ್ಲೆಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ಸಜ್ಜೋದಿ ಮಾಡ್ಬೇಕಲ್ಲವ.
ಅಮ್ಮ, ಪಾರವನ್ ಮಕ್ಕಳಿಗೆ ನನ್ನ ಮಗಗ ಒಮ್ಮೆ ಹೆಸರು ಇಡ್ತೀರೇನಮ್ಮ?
ನಿಮ್ಮ ಮಾವ ಹಂಗ ಅನ್ನಕತ್ತಾನ, ಇಬ್ರದು ಒಟ್ಟಿಗೆ ಮಾಡಿ ಮುಗಿಸ್ಬಿಡೋನು ಅನ್ನಕತ್ತಾನ. ಏನೇನಾಗತ್ತಾನ ನೋಡ್ಬೇಕು ನನ್ನ ಮೊಮ್ಮಗಳ.
ಅಲ್ಲಮ್ಮ, ಇವ ಗಂಡ ಮಗ, ಇವಂದ ಬ್ಯಾರೆ ಮಾಡ್ಬೇಕಿಲ್ಲ ಅಂದ್ರ ಹಂಗಲ್ಲ ನಾ ಹೇಳಾಕತ್ತಿದ್ದ. ಅಂದ್ರ ಮೂರ್ ಮಂದಿ ಮಕ್ಳ ಹೆಸರು ಇಡೋದು ಸರಿಯಲ್ಲ ಅಂತ ನಾ ಈ ಅರ್ಥ ಹೇಳಕ್ ಹೋದೆ.
ನಮ್ಮ ಸೀತವನ ಹತ್ರ ಇಂಥ ಗುಣ ಇದ್ದಿದ್ದಿಲ್ಲ, ಈಗ ಹೊಲಸು ಹೇಸಿ ಬುದ್ಧಿ ಕಲ್ಕೊಂಡ್ಲು. ಮತ್ತೆ ಎಲ್ಲಾರು ಹಂಗ ಅಲ್ಲ ನಂದು ಅಂತೇಳಿ ಬಂದಿಂದ ಮತ್ತೆ ಬದಲಾಗಿ ಹಾಕಾರ. ನಡಿಲಿ ನಡಿಲಿ, ಕಾಲಕ್ಕೆ ಸರಿಯಾಗಿ ಏನೇನು ನಡೀತೈತಿ ನಡಿಲಿ.
ಅವ್ವ, ಪಾಪ ಪಾಪ, ಸರಿ ಸರಿ ಸರಿ. ಹುಡುಗನ ಚೂಟ್ ಬಿಡ್ತೀಪ, ಸರಿ ಹಿಂದಕ್ಕ ನೋಡಿಲ್ಲ, ಗದ್ದ ಕೊಡ್ತೀನಿ ನಿನಗ.
ಸೀತವ್ವ ಏನು ಮಾಡೇ ಇಲ್ಲ. ಆಲೆ ಹೊಡ್ಯಾಕೊಂಟಿಯಲ್ಲವ ಕೃಷ್ಣನ.
ಅಯ್ಯ, ಹಂಗ ಸುಮ್ ಬಿಟ್ರ ಕಾಲ್ ಹಿಡಿದು ಜಗ್ ಬಿಟ್ರ ಇನ್ನು ಎಳೆ ಕೈ ಎಳೆ ಕಾಲು ಏನಾರ ಮಾಡಿದ್ರೆ ಅಮ್ಮ?
ಅಲ್ಲಿ ಬೇ ಅವ ಏನು ಮಾಡೇ ಇಲ್ಲ, ಮಾಡ್ಲಾರ್ದ ಬೈತಿಯಲ್ಲವ ಹುಡುಗನ.
ಈಗ ಬಾಳ ಕಲ್ತ ನೀವ ಕೃಷ್ಣ. ಈ ಹುಡುಗ ಹುಟ್ಟಿಂದ ಒಂಥರ ಇವಂಗ ಹೊಟ್ಟೆ ಕಿಚ್ಚು ಬಂದತಿ ಅಮ್ಮ. ಹುಡುಗನ ಹೊಡಿಯೋದು ಚುಟುದು ಮಾಡ್ತಾನಿವ. ಹೋಗಿ ಹಿಂದಕ್ಕೆ ಸರಿ.
ಕೃಷ್ಣ ನಿಂದ್ರಿ ಇಲ್ಲಪ್ಪ. ಈಗ ಇದನ್ ಕಲ್ತಾನ ನೋಡಮ್ಮ, ಬರೇ ಮಾಡ್ತಾನ ಮಾಡ್ತಾನ, ಮೊದ್ಲೇಕ್ ನಂಗೆ ಹೊಟ್ಟೆ ಇಲ್ಲಿವ. ಯಪ್ಪ ಕೃಷ್ಣ ನಿಂದ್ರ ಯಪ್ಪ, ನೋಡು ಎಟ್ ಸೊಕ್ಕೈತಿ, ಈಟದಾನ ಇಟ್ ಸೊಕ್ಕೈತಿ ಅವನ ಹತ್ರ. ಹಾ ಯಮ್ಮ ನೀ ಅಂದಂಗಿಲ್ಲಿವ. ಪಾಪ ಎಳೆ ಕಂದಮ್ಮ, ಹಾ ಮನ್ಸಿನ ಮ್ಯಾಗ ಪರಿಣಾಮ ಬೀರ್ತತಿ. ಈ ಹುಡುಗನ್ನ ಇಲ್ಲಿಡೋದು ಬೇಡ, ನಾನು ಹಿಂಬಾಲೆ ಕರ್ಕೊಂಡು ಹೋಗ್ಬಿಡ್ತೀನಿ. ಯವ್ವ ಸೀತಕ್ಕ, ಒಂದಿಷ್ಟು ದಿನ ಕೃಷ್ಣನ ನನ್ನ ಹಿಂಬಾಲೆ ಕರ್ಕೊಂಡು ಹೋಗ್ಲ ಯವ್ವ. ನಿನಗೂ ಇಲ್ಲೇ ಎರಡು ಮಕ್ಕಳು ನೋಡ್ಕೊಳಕ ತೊಡ್ರಾಗತ್ತಾ? ಅಯ್ಯಮ್ಮ ಈಗ ಕರ್ಕೊಂಡು ಹೋಗಿ ಎಲ್ಲಿ ಬಿಟ್ರ ಮುಂದವ ಇಲ್ಲೇ ಇರ್ಬೇಕಲ್ಲ. ಹಾ ಮತ್ ಕರ್ಕೊಂಡು ಹೋಗು ಕರ್ಕೊಂಡು ಬಾ, ಬರೇ ಇದಾಗತ್ತ. ಅಯ್ಯೋ ಶಿವನ, ಈಕಿಗೆ ಆ ಹುಡುಗನ ಇಟ್ಕೊಳೋ ಮನಸ್ಸ ಇಲ್ಲ. ಆ ಹುಡುಗನ್ನ ಇಲ್ಲೇ ಬಿಡ್ಬೇಕನ್ನೋ ಮನಸ್ಸೈತಿ. ಮತ್ತ ಇವನ್ ಕರ್ಕೊಂಡ್ ಬಂದಿಂದ ತಂದ ಬಿಡಾಕ್ ಬರ್ತತಿ, ಇಲ್ಲ ಅಂದ್ರ ಪಾರವನ್ ಕಡೆ ಒಂದಿಷ್ಟ್ ದಿನ ಬಿಡ್ಬೇಕಂತ ಮಾಡೀನಿ, ಅಲ್ಲಾರ ಬಿಟ್ಟು ಬರಾಕ್ ಬರ್ತತಿ. ಆಕಿದಟ್ಟು ಮನಸ್ಸು ನೋಡೋಣ, ಆಕಿದ ಏನ್ ಇಟ್ಕೊಂತಾಳೋ ಏನ್ ಈಕಿಗತಿನ ಮಾಡ್ತಾಳೋ, ಆಕಿದಟ್ಟು ಮನಸ್ಸು ನೋಡಿ ಬಿಡ್ತೀನಿ. ಹೊಳ್ಳಿ ಇವನ್ನ ಕರ್ಕೊಂಬಂದಿಂದ ಕರ್ಕೊಂಡ್ ಬರ್ತೀನಿ ಬಿಡ್ಬೆ, ಒಂದಿಷ್ಟ್ ದಿನ ಕರ್ಕೊಂಡು ಹೋಗ್ತೀನಿ. ನಾನು ಕೃಷ್ಣನ್ ಇಲ್ಲೇ ಬಿಡ್ಬೇಕಂತ ಮಾಡೀನಿ, ಅಲ್ಲೇ ಬ್ಯಾಡಿ ಅಮ್ಮವ. ಮತ್ತೆ ಪಾರವನ್ ಮಕ್ಕಳು ಸಣ್ಣ ಇರ್ತಾವ, ಮತ್ತೆ ನಮ್ಮ ಪಾಪನು ಸಾಂದೈತೆ, ಮತ್ತೆ ಚೂಟುದು ಬಡಿಯೋದು ಕಡಿಯೋದು ಹಿಂಗತಿ ಮಾಡಿದ್ರ ಹೌದಿಲ್ಲ. ನಿಮ್ಮವ್ವ ಏನಂದ್ಲ? ಅವ್ವ ಅಪ್ಪ ಇಲ್ಲೇ ಇರ್ಲಿ ಬಿಡು ಅಂತೇಳಿ ಅಂದಾರ.
ತಾಯಿ ಪ್ರೀತಿ ಸಿಗುದು ಭಾಳ ಕಷ್ಟ ಐತಿ. ತಾಯಿ ಸತ್ ಮಕ್ಕಳಿಗೆ ಇಷ್ಟು ಕಷ್ಟ ನೋಡ್ಯವ, ತಾಯಿ ಆದಂಗ ಯಾರು ಆಗಂಗಿಲ್ಲ. ಏನ್ ನಮ್ಮ ಮಗಳ ಏನು ಕುದಿಸಿದ ಕಡೆ ಮಾಡ್ತೀರೇವ? ಅಲ್ಲನ ಸುಮ್ಮ ತಣ್ಣಗ ಬಿಸಿ ರೊಟ್ಟಿ ಮಾಡಿ ಪಲ್ಯ ಮಾಡಿದ್ರೆ ಆಗಂಗಿಲ್ಲ. ಸ್ವಾದ್ಗಿಡಿ ಹೊಟ್ಟಿಗೆ ಇದು ಹಿತ ನೋಡಿಲ್ಲ, ಹಬಿ ಒಳಗೆ ಬೇಯಿಸಿದ್ದು ಆರೋಗ್ಯಕ್ಕೆ ಒಳ್ಳೇದು ತಂಗಿ. ಅದೇನೋ ಚಲೋ ಅಂತವ ನಿಮ್ಮ ಮಾವನು ಹೇಳ್ತಿರ್ತಾನ. ಬೇರೆ ದೇಶದವರು ಅದು ಯಾವ್ದು ಹೇಳಿ ನೋ, ದೇಶದ ಹೆಸರು ಅವರು ಬರೀ ಹಬೇದ ಬೇಯಿಸಿದ್ದು ತಿಂತಾರಂತ. ಈ ಎಣ್ಣೆಯಾಗ ಪಣ್ಣಾಗ ಒಗ್ಗರಣೆ ಕೊಟ್ಟಿದ್ದು ಒಟ್ಟ ತಿನ್ನಂಗಿಲ್ಲ ಅಂತವ್ರು. ಅದಕ್ಕೆ ಅವ್ರ ಕಡೆ 100 ವರ್ಷ 150 ವರ್ಷ ಬದುಕ್ತಾರಂತ ಪರವ. ಇವ ನಮಗ ಕಾ ಒಂದ್ ಆಗಂಗಿಲ್ಲ ಬಿಡ ಎತ್ತಿ. ಏನಿದು ಗಾ ಮುದ್ದಿ ಪಲ್ಯ ಕಡುಬು ಹೆಂಗ್ ತಿನ್ನೋದು ಇದನ್ನ? ಈ ಜೋಳದ ಕಡುಬು ನಮಗ ಹಿಂದ್ಕು ಇಳಂಗಿಲ್ಲ ಮುಂದ್ಕು ಇಳಂಗಿಲ್ಲ. ನನ್ನ ಮಗ ಬರ್ಲೇ ಇಲ್ಲವ ಇವ ಪಾರವ. ಮಗ ಸೊಸಿನ ಕರ್ಕೊಂಡು ಬಂದು ಮನ್ಯಾಗ ಇಟ್ಕೋಬೇಕಂದ್ರ ಅವ ಹೆಂಡತಿ ಕರ್ಕೊಂಡು ಅಲ್ಲೇ ಇರ್ತಾನಂತವ. ಇರ್ಲಿ ಬಿಡವ ಇನ್ನಿ, ಅವನ ಕಾಲ್ ಮ್ಯಾಗ ಅವನ್ ನಿಂದಿರ್ತೀನಿ ಅಂತಂದಾನ, ಅಲ್ಲೇ ಇರುವಲ್ ಬಿಡು. ಎತ್ತಿ ಮಾವ ಅವನ ಕಾಲ್ ಮ್ಯಾಗ ಅವನ್ ನಿಂದಿರ್ತೀನಿ ಅಂದಿದ್ದು ಚಲೋನ ಆತ. ಅವಂಗೂ ಜವಾಬ್ದಾರಿ ಬರ್ತತಿ. ಏನ್ ಜವಾಬ್ದಾರಿನ ಏನಯ್ಯವ? ದಿನ ಕೂಲಿ ಕೆಲ್ಸಕ್ಕೆ ಹೊಕ್ಕನ, ನಿಮ್ಮ ಮಾವನ ಕೈ ನೋಡುವಂಗಿಲ್ಲ, ಗುಳಿ ಎದ್ಬಿಟ್ಟವ, ಎಂದೂ ದಗದ ಮಾಡಿಲ್ಲ, ಈಗ ಮಾಡಕತ್ತತಿ ನೋಡಿ ಕಳ್ ಕಿತ್ತು ಬಂದಂಗ ಆತು ಪಾರವ. ಅಂತ ಗುಡಿಸಲ್ದಾಗ ಹೆಂಗಿರುದೇವ ನನ್ನ ಮಗ? ಇಲ್ಲೇ ತಿನ್ಕೊಂಡು ಉಣ್ಕೊಂಡು ಚಂದಾಗ ಅದಾನ, ಹೆಂಗಿರ್ತತಿ? ವೈನಿ ಚಿಂತೆ ಮಾಡಕ್ ಹೋಗ್ಬೇಡ, ಎಲ್ಲ ಸುದ್ದಾಕತ್ ಸುಮರು.
ಪಾರಿ ಪಾರಿ ಲಘು ಬಾಲಿ ಇಲ್ಲಿ ತೋ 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 ಹುಡುಗರು ಗದ್ಲ ಎಬ್ಬಿಸಿದ್ದು ಬಾ.
ಶಿವನ ಇನ್ನೇ ಈಗ ಊಟಕ್ಕೆ ಕುಂತಿದ್ದೆ, ಏನ್ ಮಾಡ್ಕೊಂಡು ಏನು ಹುಡುಗರು? ಒಂದು ತಾಸು ಹುಡುಗರು ಹಿಡಿಯಕಾಗಿಲ್ಲ ನೋಡಿ ಇವ್ರಿಗೆ. ಏನಾತ್ರಿ?
ನೋಡಿಲ್ಲೇಗ ಹುಡುಗಿ ಹೆಂಗ ಗಾ ಗಲೀಜ್ ಮಾಡಿಬಿಡ್ತು ನೋಡಿಗ. ಇಲ್ಲಿ ಗಾ ತೊಳ್ ಕೊಡ್ಬಾ ನನಗೆ, ಬರೋಬ್ಬರಿ ಅನ್ಸವಲ್ದು.
ಅಯ್ಯೋ ಗೌಡ್ರ, ನಿಮ್ಮ ಮಕ್ಕಳು ತೊಳ್ಕೊರಿ, ಏನಾಗತ್ತೆ?
ಏ ನನಗೆ ಹೇಸಿಗೆ ಅನ್ಸತ್ಲೆ, ತೊಳಿ ಬಾ ಲಗುನ.
ಊಟ ಅನ್ನಕತ್ತೀನಿ, ಹೋಗ್ರಿ. ಅದ್ರದ್ದು ಸ್ವಚ್ಛ ತೊಳೆದು ನೀವು ಸ್ವಚ್ಛ ತೊಳ್ಕೊರಿ.
ಏ ನಮ್ಗೆ ಅದೆಲ್ಲ ಆಗಂಗಿಲ್ಲ, ನೀ ಹಿಂದೆಗಡೆ ಊಟ ಮಾಡು, ನಮ್ಗೆ ಅದೇನು ಗೊತ್ತಿಲ್ಲ. ಮೊದ್ಲೇಕ ಇದನ್ನು ಸ್ವಚ್ಛ ತೊಳಿ.
ಎತ್ಕೊಳ ಕಟ ನೀವು ಇಂತ ಗಲೀಜ್ ಮಾಡ್ದಾಗನು ಎತ್ಕೋಬೇಕು. ಮತ್ತೆ ಯಾಕೆ ನಾವು ಬೇಡ್ಕೊಂಡಿವನ? ನಮ್ ಗಟ್ಟ ಮಕ್ಕಳನ ನಿಮಗಲ್ಲನ?
ನಮಗೆ ಅಭ್ಯಾಸ ಇಲ್ಲ, ತೊಳಿ ಬಾ ಪಾರಿ, ಒಂಥರ ಅನ್ಸಕತ್ತತ್ ಬಾ.
ಇನ್ ಮುಂದೆ ಅಭ್ಯಾಸ ಮಾಡ್ಕೋಬೇಕು. ಏನ್ ನನಗೇನು ಅಭ್ಯಾಸ ಇತ್ತನ ಮಕ್ಳು ಮಕ್ಳು ತೊಳೆಯೋದು? ನನಗಟ್ಟ ಮಕ್ಕಳನ ನಿಮಗಲ್ಲನ ಗೌಡ್ರ? ಹೋರಿ ತೊಳೆ ಹೋರಿ. ಉಚ್ಚಿ ಹೋದ್ರೆ ಉಚ್ಚಿ ಹೋದವ ಅಂತಾರ, ಕಕ್ಕ ಮಾಡಿದ್ರ ಕಕ್ಕ ಮಾಡ್ಯಾವ ಅಂತಾರ. ಹೇಳ್ರಿ ಭಾಷೆ ಏನಿದ್ರಿ? ಹಂಗ ಮಕ್ಕಳು ಹಾಕವನ? ದೊಡ್ಡ ಆಗ್ಬೇಕಂದ್ರೆ ಎಲ್ಲ ಮಾಡ್ತಾವು, ತಂದೆ ತಾಯಿ ಯಾವ್ದಾರು ಮಾಡಿಸ್ಕೋಬೇಕು. ಯಾಕ ತಾಯಿ ಆಟ ಮಾಡ್ಬೇಕಂತ ಬೇಡ್ಕೊಂಡೆ ಅನ್ನ? ನೀವು ತಂದೆ ಯಾವ್ದಾರು ಮಾಡ್ಬೇಕು. ಯವ್ವ ಹೋಲ್ ಬಿಡು ಪಾರವ, ನಾ ತೊಳಿತೀನಿ ನಡ್ರಿ ಗೌಡ್ರ. ಸುಮ್ಕಂದ್ರೆ ಅತ್ತಿ. ಹಡ್ಯಾಕ ನಾವು ಮಕ್ಕಳು ಪಾಲಿ ಪೋಷಣೆ ಮಾಡೋರು ನಾವು. ಇಂಥವೆಲ್ಲ ತೊಳೆಯೋದು ಬಳಿಯೋದು ಹೆಣ್ಮಕ್ಳು ಮಾಡ್ಬೇಕನ? ಯಾಕೆ ಗಂಡ್ಮಕ್ಳು ಮಾಡಬಾರ್ದನ? ಮಾಡ್ಕೊಂಡು ಸುಮ್ಮನೆ ಅತ್ತಿ ನೀನು.
ಅವನು ಯಾ ನಮೂನಿ ಮಂಡಿ ಇಲ್ಲಾಲ ಐತಿದು ಹೆಣ್ಮಗಳು.
ಲೇ ಮಂಡು ಮುಗಿನ ಹೆಣ್ಣ, ನಮ್ಗೆ ಸಿಟ್ಟು ತರಿಸ್ಬೇಡ, ಬಾ ಲೇ ಎದ್ದು.
ನಾನಂಕರು ಬರಂಗಿಲ್ಲ. ಹೋರಿ ತೊಳ್ಕೊಂಬರ್ರಿ, ಕೂಸಿಂದು ಸ್ವಚ್ಛ ಕುಂಡಿ ತೊಳ್ಕೊಂಬರ್ರಿ. ಹಾ, ನೀವು ಮಾಡಬೇಕು, ನಾನು ಮಾಡಬೇಕು ಅಂದಾಗ ಮಕ್ಕಳಕ್ಕವು. ಯಾಕ ನಾವ್ ಅಟ್ಟ ಮಾಡಕ್ ಬೇಡ್ಕೊಂಡಿವನ?
ಅತ್ತೆಯರ ನೀವರ ಹೇಳ್ರಿ ಈಕಿಗೆ, ಎಷ್ಟು ಮಣ್ಣತನ ಎಬ್ಸ್ಯಾಳ ನೋಡು.
ನಾಕಿ ಮಂಡಿಲ್ಲ ಅಲ್ಲದಾಳ್ ಬಿಡ್ರಿ. ನಡ್ರಿ, ನಾನ ತೊಳಿತೀನಿ ನಡ್ರಿ. ಅಲ್ವೇ ಗಂಡ್ಮಕ್ಳು ಅದೆಲ್ಲ ಮಾಡ್ತಾರನ? ಏ ಹುಚ್ಚಿ ಹೇಳು.
ಯಾಕವ ಗಂಡ ಮಕ್ಳು ಇದನ್ನ ಮಾಡಬಾರ್ದನ? ಬರೀ ಎತ್ಕೊಂತ ಕುಂದ್ರದು ಯಜಮಾನಿಕೆ ಮಾಡಿದ್ರ ಆಟ ಅಲ್ಲ, ಎಲ್ಲಾನು ಮಾಡ್ಬೇಕು.
ಏ ಮಾರ, ಏನ ಎಬ್ಸಿರೋಪ ಪಾರಿ, ಸುಮ್ಮನೆ ಬಾರ್ಲಿ, ನಂಗೆ ಹೇಳಿದ್ರೆ ಅರ್ಥ ಮಾಡ್ಕೊಲಿ.
ನೀವು ಅರ್ಥ ಮಾಡ್ಕೋರಿ ಗೌಡ್ರ. ಹೋರಿ ಊಟ ಮಾಡಕತ್ತೀವಿ, ಕಣ್ ಕಾಣವಲ್ದೇನ? ನೀರ್ ಹಾಕಿದ್ರ ಸ್ವಚ್ಛ ಆಕತಿ. ಹಾ, ರಾತ್ರಿ ಹುಡುಗರು ಎದ್ದು ಅಂದ್ರ ಮುಕ್ಳಿ ತಿರಿ ಅತ್ತ ಹೊಳ್ ಮಕ್ಕೊಂತೀರಿ. ಹಾ, ರಾತ್ರಿನೂ ನಾನೇ ಎತ್ಕೋಬೇಕು ಹುಡುಗರನ್ನ. ಗೊರ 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 ನಿದ್ದೆ ಹೊಡಿತೀರಿ. ರಾತ್ರಿ ಎತ್ಕೋಬೇಕಿಲ್ಲ ಕೂಚಿನ ನಾಯಕಂತಾರ.
ಅದೆಲ್ಲ ನಿಮ್ದು ಕೆಲಸ ಅದು, ನಮ್ದಲ್ಲ. ಸುಮ್ಮನೆ ನಾವು ಏನು ಎತ್ಕೊಳೋರು ಮನೆ ಇಟ್ಟ ತಂದು ಬಂದು ಹಾಕೋರು, ಅದು ಏನಿದ್ರು ಹೆಣ್ಮಕ್ಳ ಕೆಲಸ.
ಇದೆಲ್ಲ ನಡೆಯಂಗಿಲ್ಲ. ಹಾ, ಹೇಳಕ್ ಬಂದ್ರಿ ಇವ್ರು. ಯಾಕ ನಾ ಹೆಣ್ಮಕ್ಳು ಆಟ ಮಾಡ್ಬೇಕನ? ಹಾ, ನೀವು ಮಾಡಬೇಕು. ನಾವ್ ಅಷ್ಟು ಕಟ್ಪಿಟ್ಟಿ ಪಟ್ಟು 9 ತಿಂಗಳ ಹೊಟ್ಟೆಯಾಗಿ ಇಟ್ಕೊಂಡು ಬೆಳೆಸಿ ಮತ್ತೆ ಹೊಳ್ಳಿ ಅಟ್ಟು ನೋವು ಪಟ್ಟು ಹೊಡೆದಿರ್ತೀವಿ. ಮತ್ತೆ ಎಲ್ಲ ಮಾಡುದು ನಾವು ಮಾಡ್ಬೇಕನ? ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಇಟ್ಟಿದ್ದ ನೀರ್ ಇಟ್ಟ ಎತ್ತರ ಜೋಪಾನ ಮಾಡ್ಬೇಕು ನಾವು. ಹಾ, ನೀವು ಮಾತ್ರ ಏನಿಲ್ಲ, ಬರೀ ತಂದು ಬಂದು ಹಾಕೋದಟ್ಟೆ ನಿಮ್ದು ಕೆಲಸ. ಹೆಣ್ಮಕ್ಳು ಸಣ್ಣ ಮಣ್ಣಾಗಿರ್ತಾರಂತೆ, ಲೋಕದ ಕಣ್ಣಿಗೆ ಕಾಣಂಗಿನೇ ಇಲ್ಲ. ಗಂಡ್ಮಕ್ಳು ಮಾಡಿ ದೊಡ್ಡ ಕಣ್ಣಿಗೆ ಕಾಣ್ತತಿ. ಹೊರಗೆ ಹೋಗಿ ದುಡ್ಕೊಂಡ್ ಬರ್ತಾರಲ್ಲ ಗಂಡ್ಮಕ್ಳು ಅನ್ನೋದು. ನಾವು ಮನ್ಯಾಗ ಏನ್ ಮಾಡಿದ್ರು ಕಣ್ಣಿಗೆ ಕಾಣಂಗಿಲ್ಲ.
ತೂ ಇವನವನು ಆ ಮೂಗಿ ಮಸಿ ಹಚ್ಕೊಂಡು ಕುಂತಾಳೋ ಮರೆ, ಈಕಿನ ಮಾತಾಡ್ಸೋದ ತಪ್ಪು. ಒಂದು ಮಾತಾಡಂದ್ರೆ ಒಂಬತ್ತು ಮಾತಾಡ್ತತಿ ಇದು ಹೆಣ್ಣು.
ನಮ್ಮ paaru ಹಿಂಗ ಯವ್ವ, ಬರೀ ಕಾಲ್ ಕೆದರ್ಕೊಂಡು ಗಣ ಕೂಡ ಜಗಳ ಮಾಡ್ತತಿ. ಪಾಪ ಗಣಮಗ ಸಂಪನ್ನ ಐತಿ ಅಂತೇಳಿ ಬಾಳೆ ಬಚ್ಚಿ ಆಗೈತಿ. ಇಲ್ಲ ಅಂದ್ರನ ಏನಾಕೈತಿ ಏನ ನಮ್ಮ ಪರಿಸ್ಥಿತಿ. ಏ ಮಂಗಳ, ನೀ ಸುಮ್ಮರು, ಆಕೆ ಕೇಳಾಕತ್ತಿದ್ ಬರೋಬ್ಬರಿನೇ ಐತಿ. ಹಾ, ಮತ್ತ ಬರೇ ಹೆಣ್ಮಕ್ಳ ಮಾಡ್ಬೇಕನು? ಗಂಡ್ಮಕ್ಳು ಮಾಡ್ಬೇಕ ಕೆಲ್ಸನ? ಬರೀ ಹೆಣ್ಮಕ್ಳು ಮಾಡಿದ್ರೆ ಹೆಂಗ? ಅವ್ರದ್ದು ಜವಾಬ್ದಾರಿ ಇರ್ತತಿ ಇಲ್ಲ? ಬರೀ ಹೆಣ್ಮಕ್ಳು ಜವಾಬ್ದಾರಿ ಆಟನ? ಮಕ್ಳು ಜವಾಬ್ದಾರಿ, ಗಂಡ್ಮಕ್ಳು ಅವರು ತೊಳೆಯೋದು ಬಳಿಯೋದು ಎಲ್ಲ ಮಾಡ್ಬೇಕು. ಆಕೆ ಹೇಳಕತ್ತಿದ್ದು ಬರೋಬ್ಬರಿ ಐತಿ.